ನಮಸ್ತೆ, ನಾವು ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದಿಂದ ಇಲ್ಲಿ ದ್ವಾರಕಾನಗರಕ್ಕೆ ಬಂದಿದ್ದೀವಿ. ಈ ದ್ವಾರಕಾನಗರದಲ್ಲಿ ಈ ಹಿಂದೆ ನಾವು ಇದು ಈ ಭೇಟಿ ಬಂದು ನಮ್ಮದು ಎರಡನೇ ಸಾರಿ. ಈ ಹಿಂದೆ ನಾವು ನಮ್ಮ ಸಂಘದಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸೈಟ್ ಇದೆ ಅನ್ನೋದನ್ನು ನಮ್ಮ ಕೆಲವು ಸದಸ್ಯರು ತಿಳಿಸಿದರು. ಆದರೆ ಯಾವುದೇ ಅದಕ್ಕೆ ಆಧಾರ ಪತ್ರಗಳು ಅದು ಇದು ಸಿಗದೇ ಇರುವ ಕಾರಣ ನಮಗೆ ಸ್ವಲ್ಪ ಕಷ್ಟ ಆಯಿತು. ಆದರೂ ಕೂಡ ಇವತ್ತಿನ ದಿನಕ್ಕೆ ಬರುವಾಗ ನಮಗೆ ಅದರೊಂದು ಜೆರಾಕ್ಸ್ ಕಾಪಿ ಸಿಕ್ಕಿದ ಕಾರಣ ನಾವು ಅದನ್ನು ಮೂಲತಃವಾಗಿ ಎಲ್ಲಿರುತ್ತೆ ಅಂತ ಹುಡುಕೊಂಡು ಲಾಸ್ಟ್ ಟೈಮ್ ಬಂದು ನೋಡ್ಕೊಂಡು ಹೋಗಿದ್ದೀವಿ. ಆದರೆ ಇವತ್ತು ನಮ್ಮ ನಮ್ಮ ಸಂಘದ ಹಂಗಾಮಿ ಕಾರ್ಯದರ್ಶಿಗಳಾದಂಥ ರೇಣು ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ, ಟಾಪ್ ಸ್ಟಾರ್ ರೇಣು ಅವರು. ಅವರು ಏನು ಐಡಿಯಾ ಕೊಟ್ಟರು ಅಂದರೆ, ನೋಡಿ ಸುಮ್ಮನೆ ಒಂದು ಸೈಟ್ನ ಅಲ್ಲೇ ಬಿಟ್ಕೊಂಡು ಸುಮ್ಮನೆ ಇರೋದು ಬೇಡ, ಅದಕ್ಕೆ ಒಂದು ನಾವು ಒಂದು ಕಟುಬದ್ಧವಾದಂಥ ಕಂಪೌಂಡ್ ಹಾಕಿ ಸೇಫ್ಟಿ ಮಾಡೋಣ ಅಂತ ಹೇಳಿದ್ರು.
ಕಂಪೌಂಡ್ ಹಾಕಿ ಸೇಫ್ಟಿ ಮಾಡೋದಕ್ಕೆ
ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ನಾನೇ ಮಾಡ್ತೀನಿ ಅಂತ ತಿಳಿಸಿದರು. ಆ ಪ್ರಕಾರವಾಗಿ ಇವತ್ತು ನಾವು ನಮ್ಮ ಕಮಿಟಿಯ ಅಂದರೆ ಕರ್ನಾಟಕ ಚಲನಚಿತ್ರ ನಿರ್ದೇಶಕ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರೊಂದಿಗೆ ನಾವು ಪದಾಧಿಕಾರಿಗಳೊಂದಿಗೆ ನಾವು ಇಲ್ಲಿ ಬಂದಿದ್ದೀವಿ. ಈ ಸೈಟು ಬಂದು ಪಕ್ಕದಲ್ಲಿ ಚೇತನ್ ನಿಲಯ ಅಂತ ಇದೆ, ಅದರ ಓನರ್ ಬಂದು ಶ್ರೀನಿವಾಸ್ ಅವರು.
ಇದು
ಅವರ ಪಕ್ಕದಲ್ಲಿ ಅವ್ರದ್ದು ನಮ್ಮದು ಬಂದು ನೂರ ಮೂರನೇ ಒನ್ not three ನೂರ ಮೂರನೇ ನಂಬರು ನಮ್ಮ ಸೈಟದ್ದು. ಇದು ಬಂದು ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘಕ್ಕೆ ಸೇರಿದ ಸ್ವತ್ತಾಗಿದೆ.
ಸಂಘದ್ದು.
ಈ ಹಿಂದಿನ ಸುಮಾರು ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಈ ಸೈಟನ್ನು ನಮ್ಮ ಸಂಘಕ್ಕೆ ಈ ಜಾಗದ ಮಾಲೀಕರಿಂದ ಪಡೆದುಕೊಂಡು ನಮ್ಮ ಸಂಘಕ್ಕೆ ಮಾಡಿಕೊಂಡಿದ್ರು.
ಬನ್ನಿ
ಆದರೆ ಇಲ್ಲಿವರೆಗೆ ನಾವು ಈ ಸಂಘಕ್ಕೆ ಈ ಜಾಗಕ್ಕೆ ಸ ಸಂಬಂಧಪಟ್ಟಾಗಿ ನಾವು ಯಾವುದನ್ನೂ ಕೂಡ ಸರಿಯಾದ ವ್ಯವಸ್ಥೆ ಮಾಡಲಿಕ್ಕೆ ಆಗಲಿಲ್ಲ.
ಬನ್ನಿ ಚಿಕ್ಕಣ್ಣ,
ಆದರೆ
ನಮ್ಮ ಮನೋಹರ್ ಸರ್ ಕೂಡ ಹೆಲ್ಪ್ ಮಾಡೋದು ಇದಕ್ಕೆ.
ಆದ ಕಾರಣ ಈ ಜಾಗ ಬಗ್ಗೆ ನಮಗೆ ಈ ಜಾಗ ಸಿಗಲಿಕ್ಕೆ ಒಬ್ಬರು ಜಗದೀಶ್ ಗೌಡ್ರು ಅಂತ ನಮ್ಮ ಜೊತೆ ಇದ್ದಾರೆ. ಅವರು ಈ ಲೋಕಲ್ ಹುಡುಗರನ್ನೆಲ್ಲ ಕರ್ಕೊಂಡು ಬಂದು ಸೈಟನ್ನೆಲ್ಲ ಹುಡುಕಿ ಅದಕ್ಕೆ ಸಂಬಂಧಪಟ್ಟ ಪೇಪರ್ಗಳನ್ನೆಲ್ಲ ಜಗದೀಶ್ ಗೌಡ್ರು ಬಂದು ನಮಗೆ ವ್ಯವಸ್ಥೆ ಮಾಡಿದ್ರು, ಇಲ್ಲೇ ಇದ್ದಾರೆ. ಈಗ ನಮ್ಮ ಜೊತೆ ಕ್ಯಾಮರಾಮನ್ ಹಿರಿಯ ಛಾಯಾಚಿತ್ರಗಾರರಂತ ಮನೋಹರ್ ಸರ್ ನಮ್ಮ ಜೊತೆ ಇದ್ದಾರೆ.
ಮನೋಹರ್
ಇವತ್ತು ನಮಗೆ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಾರೆ. ಜೊತೆಗೆ ಚಿತ್ರಲೋಕ ಡಾಟ್ ಕಾಮ್ನವರು ಕೂಡ ನಮ್ಮ ಜೊತೆ ಇದ್ದಾರೆ. ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರು ಇದ್ದಾರೆ. ಟೋಟಲ್ ಆಗಿ ಹೇಳಬೇಕು ಅಂದರೆ ನಮಗೆ ತುಂಬ ಸಂತೋಷದ ವಿಷಯ, ಈ ಸೈಟು ಬೆಂಗಳೂರಿನಿಂದ ಸಾಧಾರಣ ಒಂದು ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇದ್ದರೂ ಕೂಡ ಈ ಸೈಟು ನಮ್ಮ ಸೈಟು ನಮ್ಮ ಸಂಘಕ್ಕೆ ಸರಿಯಾಗಿ ಭದ್ರತೆಯಲ್ಲಿದೆ.
ಇಪ್ಪತ್ತು ಕಿಲೋಮೀಟರ್ ಇದೆ. ಹ್ಞೂ
ಅದಕ್ಕೆ ಸಂಪೂರ್ಣ ಭದ್ರತೆ ಮಾಡಲಿಕ್ಕೋಸ್ಕರ ಈ ಸಂಘಕ್ಕೆ ಈ ಜಾಗವನ್ನು ನಾವು ನಮ್ಮದೇ ಅನ್ನೋ ತೋರಿಸ್ಕೊಡೋಕ್ಕೋಸ್ಕರ ನಾವು ಇವತ್ತು ನಮ್ಮ ಸೈನ್ಯವನ್ನು ಕರ್ಕೊಂಡು ಇಲ್ಲಿ ಬಂದಿದ್ದೀವಿ.
ಎಸ್ ಸರ್.
ಅದರಿಂದ ಇಡೀ ನಮ್ಮ ಏನು ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘ ಏನಿದೆ ಆ ಸಂಘಕ್ಕೆ ಸೇರಿದ ಮೊದಲನೇ ಸೈಟ್ ಇದಾಗಿದೆ. ಈಗ ನಮ್ಮ ಹಂಗಾಮಿ ಕಾರ್ಯದರ್ಶಿ ರೇಣುಕುಮಾರ್ ಅವರು ಮಾತಾಡ್ತಾರೆ.
ನಮಸ್ಕಾರ. ಈಗ ನಾವೆಲ್ಲ ಬಂದಿದ್ದೀವಿ ಇಲ್ಲಿ. ನಾವು ಅಧ್ಯಕ್ಷರು ಮತ್ತು ನಮ್ಮ ಹಳೆ ಸ್ನೇಹಿತರು, ಭಾಳ ಅದು ನಮ್ಮ ಸ್ನೇಹಿತರು ಭಾಳ ಇಪ್ಪತ್ತು ಮೂವತ್ತು ವರ್ಷ ಸ್ನೇಹಿತರು, ಅವ್ರ ಮನೆ ಪಕ್ಕದಲ್ಲೇ ಇದೆ.
ನಮ್ಮ ಈ ಸೈಟಿನ ಪಕ್ಕದಲ್ಲಿ ಅವರು ಈ ತುಂಬ ದಿನಗಳಿಂದ ಪಾಪ ಅವರು ನೋಡ್ಕೊಂಡಿದ್ದಾರೆ. ಬಾ ನಮಗೇನು ಖುಷಿ ಅಂದರೆ ಇಷ್ಟು ದಿನ ನೆನೆಗುದಿಗೆ ಬಿದ್ದಂತಹ ಒಂದು ನಮ್ಮ ನಿರ್ದೇಶಕ ಸಂಘದ ಒಂದು ಆಸ್ತಿ ಇದು. ನಾವೆಲ್ಲ ಬಂದಿದ್ದೀವಿ. ಇದನ್ನ ಮುಂದೆನೂ ಕೂಡ ಇದನ್ನ ಕಾಂಪೌಂಡು ಎಲ್ಲ ಹಾಕಿ ಕಾಂಪೌಂಡು ಸ್ಟಾರ್ಟ್ ಮಾ ಸ್ಟಾರ್ಟ್ ಆಗುತ್ತೆ ಇವತ್ತು ನಾಳೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಇದನ್ನೊಂದು ಸೇಫ್ಟಿ ಮಾಡಿ ನಮ್ಮ ಸಂಘಕ್ಕೆ ಇದನ್ನು ಯಾವುದೇ ರೀತಿಯಲ್ಲಿ ಯಾರೇ ಬೇರೆ ಏನೇ ತೊಂದರೆಗಳು ಬಂದರೂ ಕೂಡ, ಯಾವುದೇ ಅಡಚಣೆ ಬಂದರೂ ಕೂಡ ನಮ್ಮ ಸ್ವಂತ ಖರ್ಚಲ್ಲಿ ನಾವು ಮಾಡಿಬಿಟ್ಟು ಅದನ್ನ ನಮ್ಮ ಸಂಘಕ್ಕೆ ಸೇರಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವೆಲ್ಲ ಇವತ್ತು ಇಲ್ಲಿ ಬಂದಿದ್ದೀವಿ. ಇದು ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಆಸ್ತಿ ಅಂತ ಪ್ರೂವ್ ಮಾಡೋದಕ್ಕೆಲ್ಲ ದಾಖಲೆ ನಮ್ಮ ಹತ್ರ ಇದೆ ಮತ್ತು ಅಲ್ಲಿ ಬಂದಿದ್ದೀವಿ ನಾವು. ಈ ಈ ವಿಚಾರವಾಗಿ ಮತ್ತೆ ನಮ್ಮ ಅಧ್ಯಕ್ಷರು ಒಂದೆರಡು ಮಾತಾಡ್ತಾರೆ.
ಏನ್ ಸಮಸ್ಯೆ ಆಗಿತ್ತು ಇಲ್ಲಿ? ಯಾಕೆ ಇಷ್ಟು ದಿವಸ ಯಾರಿಗೂ ಗೊತ್ತಾಗಿರ್ಲಿಲ್ಲ?
ಯಾಕೆಂದರೆ ಈಗ ಒಂದು ಸಂಘ ಸಂಸ್ಥೆಗಳಂದರೆ ಚುನಾವಣೆಗಳು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಆಗುತ್ತೆ, ಬೇರೆ ಬೇರೆ ಕಮಿಟಿಗಳು ಬರ್ತವೆ. ಬೇರೆ ಬೇರೆ ಕಮಿಟಿಗಳು ಬಂದ ಮೇಲೆ ಕೆಲವರಿಗೆ ಅದ್ರ ಬಗ್ಗೆ ಮಾಹಿತಿ ಇತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಬಟ್ ನಾವು ಬಂದ ಮೇಲೆ ನಮಗೆ ಈ ಥರ ಒಂದು ಎರಡು ಸೈಟ್ ಇತ್ತು ಅನ್ನೋ ಎರಡು ಸೈಟ್ ಅನ್ನುವ ಇದೆ ಅನ್ನೋ ಮಾಹಿತಿ ಸಿಕ್ತು. ಆ ಪ್ರಕಾರವಾಗಿ ಇದನ್ನು ಹುಡುಕಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಆದರೆ ನಾವು ಒಂದು ಹೇಳಬೇಕು ಏನು ಅಂದರೆ, ಈ ಹಿಂದೆ ರಾಜೇಂದ್ರ ಸಿಂಗ್ ಬಾಬು ಅವರು ಅಧ್ಯಕ್ಷರಾಗಿದ್ದಾಗ ಈ ಸೈಟನ್ನು ಪರ್ಚೇಸ್ ಮಾಡಿದ್ದಾರೆ. ಆದರೂ ಕೂಡ ರಾಜೇಂದ್ರ ಸಿಂಗ್ ಬಾಬು ಅವರು ಮತ್ತು ಅವರ ತಂಡ ಏನಿತ್ತು ಅವರೆಲ್ಲರಿಗೂ ನಾವು ನಮ್ಮ ಸಂಘದ ಪರವಾಗಿ ಒಂದು ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆಂದರೆ ನಮ್ಮ ಸಂಘಕ್ಕೆ ಯಾವುದೇ ಪ್ರಾಪರ್ಟಿಗಳಿಲ್ಲ ಅಥವಾ ಏನು ಇಲ್ಲ ಅನ್ನುವ ಬೇಸರವನ್ನು ಬಿಟ್ಟು ಇವಾಗ ಇವಾಗ ನಮ್ಮ ಸಂಘಕ್ಕೆ ಒಂದು ಎರಡು ಸೈಟ್ ಇದೆ ಅನ್ನೋದು ಅನ್ನುವ ವಿಷಯ ಬಂದು ನಮ್ಮ ಎಲ್ಲ ಸದಸ್ಯರಿಗೆ ಸಂತೋಷ ಪಡುವಂಥ ವಿಷಯವಾಗಿದೆ.
ಹೌದು ಸರ್,
ಅದರಿಂದ ಆ ಟೀಮ್ಗೆ ಟೋಟಲಿ ರಾಜೇಂದ್ರ ಸಿಂಗ್ ಬಾಬು ಮತ್ತು ಅವರ ತಂಡಕ್ಕೆ ನಮ್ಮ ಸಂಘದಿಂದ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ ಸಲ್ಲಿಸ್ತೀವಿ.
ಹೌದು. ಮತ್ತೊಮ್ಮೆ yes sir, yes yes yes. ಯಾರು ಯಾರಿಗೆ
ಸರ್, ಸೈನ್ ಬಂದು ತಿಪಟೂರು ರಘು ಅವರು ಮತ್ತು ಭಗವಾನ್ ಸರ್ ಅವರು ಸೈನ್ ಮಾಡಿದ್ದಾರೆ. ಜೋಸೈಮನ್ ಅವರು ಸಾಕ್ಷಿ ಆಗಿ ಸೈನ್ ಹಾಕಿದ್ದಾರೆ.
ಹಾಂ
ಯಾವ ಇಯರ್ ಇದು?
ಎರಡು ಸಾವಿರದ ಹತ್ತು.
ಎರಡು ಸಾವಿರದ ಹತ್ತು ಸರ್. ಆದರೆ ಹಿಂದಿನ ಕಮಿಟಿಯವರು ಬಂದಿರ್ಬೋದು, ನಮಗೆ ಅದರ ಪಕ್ಕ ಬಗ್ಗೆ ಮಾಹಿತಿ ಇಲ್ಲ. ಆದರೂ ಕೂಡ P H P H Vishwanath ಅವರು ಅಧ್ಯಕ್ಷರಾಗಿದ್ದಾಗ ನಾವು ಸೈಟ್ಗೆ ಹೋಗಿದ್ದೀವಿ ಅನ್ನುವ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅವರು. ಅದೇ ರೀತಿ ಆ ನಂತರ ಬಂದ ಕಮಿಟಿ ಕೂಡ ಬಂದಿರ್ಬೋದು, ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ನಮಗೆ ಗೊತ್ತಾಗಿ ಅದೇ ನಾವು ಅಧಿಕಾರಕ್ಕೆ ಬಂದೊಂದು ಮೂರು ತಿಂಗಳಲ್ಲಿ ಗೊತ್ತಾಯಿತು, ಆಯಿತು ಒಂದು ವರ್ಷನೇ ಒಂದು ವರ್ಷ ಮೇಲೆ ಆಗೋಯ್ತು. ಏನಂದರೆ ಆವತ್ತಿಂದ ನೆಕ್ಸ್ಟು ಅದ್ರ ಬಗ್ಗೆ ಎಲ್ಲರೂ ಕೇಳಿದ್ರೆ ಹೇಳ್ತಾರೆ ನಾವು ಹೋಗಿದ್ದೀವಿ ನೋಡಿದ್ದೀವಿ ಅಂತ ಮಾತ್ರ ಹೇಳ್ತಾರೆ. ಹೋಗಿದ್ದು ನೋಡಿದ್ದು ಮಾತ್ರ ಆದರೆ ಸಾಲದು. ಅದಕ್ಕೆ ನಮ್ಮ ಪೀರಿಯಡ್ ಹಾಂ ಅದಕ್ಕೆ ನಮ್ಮ ಪೀರಿಯಡಲ್ಲಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಆಗಬೇಕು ಅನ್ನೋದನ್ನು ಮಾಡೋಕ್ಕೆ ಅಂತ ಬಂದಿದ್ದೀವಿ ಒಂದು.
ಅದಕ್ಕೆ ನಾವು ಬಂದಿದ್ದೀವಿ ಇವತ್ತು.
ಎರಡನೇದಾಗಿ ನಿಮ್ಮ ಇನ್ನೊಂದು ಪ್ರಶ್ನೆ ಇದು ಆವಾಗಲೇ ಕೇಳಿದ್ರಿ, ಈ ಜಾಗದಲ್ಲಿ ಏನು ಮಾಡ್ತೀರಿ ಅಂತ. ಅದಕ್ಕೆ ನಮ್ಮದು ವರ್ಷ ವರ್ಷ ಜೂನ್ ತಿಂಗಳಲ್ಲಿ ಮಹಾಸಭೆ ಆಗುತ್ತೆ. ಮಹಾಸಭೆಯಲ್ಲಿ ಇಟ್ಟು ಜನವರಿ ಜೂನ್ ತಿಂಗಳಲ್ಲಿ ಮಹಾಸಭೆ ಆದಾಗ ಏನು ಮಾಡೋಣ, ಇಲ್ಲಿ ಯಾವ ಥರ ನಾವು ಮಾಡೋಕ್ಕೆ ಸಾಧ್ಯತೆ ಇದೆ, ನಿಮ್ಮದು ಏನು ಒಪ್ಪಿಗೆ ಅಂತ ಕೇಳಿಕೊಂಡು ಅವರೆಲ್ಲರ ನಿರ್ಧಾರದ ಮೇಲೆ ನಾವು ಈ ಜಾಗವನ್ನು ಏನು ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡ್ತೀವಿ.
ಹೌದೌದು, ನಿರ್ಧಾರ ಮಾಡ್ತೀವಿ.
ಬಟ್ ಇದು ರೆಸಿಡೆನ್ಷಿಯಲ್ ಪ್ರಾಪರ್ಟಿ ಅಲ್ವಾ?
ಒಂದು ಲೆಕ್ಕದಲ್ಲಿ ನಮ್ಮ ನಿರ್ದೇಶಕರುಗಳು ಮನೆಯಲ್ಲದವ್ರಿಗೂ ವ್ಯವಸ್ಥೆ ಮಾಡ್ಬೋದು. ನೋಡೋಣ, ಅದು ಮುಂದಿನ ದಿನದಲ್ಲಿ ಮಹಾಸಭೆಯಲ್ಲಿ ಏನಾಗುತ್ತೆ
ನೋಡೋಣ, ಮಹಾಸಭೆಯಲ್ಲಿ ತೀರ್ಮಾನ ಏನಾಗುತ್ತೆ.
ಅಂತ ನೋಡ್ಕೊಂಡು ಮುಂದೆ
ಅದರ ಮೇಲೆ ಏನೇ ಇದ್ರೂ ಸದಸ್ಯರು, ಸದಸ್ಯರಿಲ್ಲದೆ ನಾವಿಲ್ಲ, ಸದಸ್ಯರ ಮೇಲೆ ಬಿಟ್ಟಿದ್ದೀವಿ.
ಹೌದು
ಅದ್ರ ಮೇಲೆ ಅಲ್ಲಿವರೆಗೆ ಜಾಗವನ್ನು ಸೇಫ್ಟಿಯಾಗಿ ಅದಕ್ಕೆ ಬೇಕಾದಂಥ ಬಂದೋಬಸ್ತನ್ನು ನಾವು ಮಾಡಬೇಕಾದ್ದು ನಮ್ಮ ಕರ್ತವ್ಯ, ಅದನ್ನು ಮಾಡ್ತಾ ಇದ್ದೀವಿ.
ಭದ್ರವಾಗಿ ಬಂದೋಬಸ್ತಾಗಿ ಅದನ್ನ ಮಾಡ್ತಾಯಿದ್ದೀವಿ.
ಹಾಂ, ರೇಣು ಕುಮಾರ್ ಅವರು ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತೇ ಕಂಪೌಂಡ್ನ ವ್ಯವಸ್ಥೆ ರೆಡಿ ಆಗುತ್ತೆ. ಈ ಸೈಟಿಗೆ ಮುಂದಿನ ದಿನದಲ್ಲಿ ಏನಾಗುತ್ತೆ ಅನ್ನೋದನ್ನು ಮಹಾಸಭೆ ಆದಮೇಲೆ ತಿಳಿಸ್ತೇವೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ನಾವು ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು ಒಟ್ಟಿಗೆ ಇದ್ದೀವಿ. ಈಗಾಗಲೇ ನಾವು ಚಿಕ್ಕಪ್ಪನವರದ ಹತ್ರ ಇರುವಂಥ ದ್ವಾರಕಾನಗರದ ಅಲ್ಲಿ ನಮ್ಮ ಸಂಘದ ಒಂದು ಸೈಟ್ನ ನೋಡ್ಕೊಂಡು ಬಂದ್ವಿ. ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡುವ ಬಗ್ಗೆನೂ ಕೂಡ ಮಾತಾಡಿದ್ವಿ. ಈಗ ನಮ್ಮ ಸಂಘದ ಎರಡನೇ ಸೈಟು ಇಲ್ಲಿ D S Max ರೋಡಲ್ಲಿ ಕೆರೆಗುಟ್ಟದಲ್ಲಿ ಅಲ್ಲಿ ತರ್ಟಿ ಫಿಫ್ಟಿ ಅಳತೆ ಇರುವಂಥ ಸೈಟು.
D S
ಇದು ಕೂಡ ಸನ್ಮಾನ್ಯ ಶ್ರೀ ರಾಜೇಂದ್ರ ಸಿಂಗ್ ಬಾಬು ಅವರು ಅಧ್ಯಕ್ಷರಾಗಿದ್ದಾಗಂಥ ರಿಜಿಸ್ಟರ್ ಆದಂಥ ಸೈಟು. ಅವರು ಮತ್ತು ಅವರ ತಂಡದವರಿಗೆ ಇನ್ನೊಂದು ಸಾರಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಅಭಿನಂದನೆ.
ಯಾಕೆ ಅಂದರೆ ಈಗ ನೋಡಿ, ನಮಗೆ ಅಲ್ಲೊಂದು ಸೈಟ್ ಆಯಿತು, ಈ ಸೈಟು ಕೂಡ, ಈ ಸೈಟು ಇನ್ನಷ್ಟು ವ್ಯಾಲ್ಯೂ ಜಾಸ್ತಿ ಆಗಿದೆ. ಯಾಕೆ ಅಂದರೆ ಈಗಾಗಲೇ ಇದು ಬಿ ಡಿ ಎ ಆಗಿದೆ. ಈ ಬಿ ಡಿ ಎ ಆಗಿ ಇವಾಗ ಇದರ ವ್ಯಾಲ್ಯೂ ಕೂಡ ಜಾಸ್ತಿ ಆಗಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾವು ಮತ್ತೆ ಮಹಾಸಭೆಯಲ್ಲಿ ನಿರ್ಧಾರ ಮಾಡಿ ತಮ್ಮೆಲ್ಲರಿಗೂ ತಿಳಿಸ್ತೀವಿ. ಈಗಾಗಲೇ ಇವತ್ತು ಏನು ಅಂದ್ಕೊಂಡಿದ್ದೀವಿ ನಾವು, ಆ ಸೈಟಿಗೆ ಬೇಲಿ ಹಾಕುವ ಉದ್ದೇಶಪೂರ್ವಕವಾಗಿ ಬಂದ ಹಾಗೆ ಕಂಪೌಂಡು ಈ ಈ ಸೈಟು ಕೂಡ ನಮ್ಮ ರೇಣು ಸರ್ ಅವರು ಅದನ್ನು ನಾನು ವ್ಯವಸ್ಥೆ ಮಾಡ್ತೀನಿ, ಇದಕ್ಕೂ ಕೂಡ ಕಂಪೌಂಡ್ನ ವ್ಯವಸ್ಥೆ ಮಾಡ್ತೀನಿ ಅಂತ ನಾವು ಬಂದಿದ್ದೀವಿ ಇಲ್ಲಿ.
ಕಾಂಪೌಂಡು ಕಾಂಪೌಂಡ್
ಆ ಕೆಲಸವನ್ನು ಇವತ್ತಿಂದ ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ. ಹಾಗೆ ನಮ್ಮ ಈ ಜಾಗದ ಸೈಟಿಗೆ ಹುಡುಕ್ಲಿಕ್ಕೆ ಸಹಕಾರ ಮಾಡಿದಂಥ ಜಗದೀಶ್ ಅವ್ರಿಗೂ ಧನ್ಯವಾದ ಹೇಳ್ತೀವಿ. ಇವತ್ತು ಛಾಯಾಗ್ರಾಹಕರಾದಂಥ ಹಿರಿಯ ಛಾಯಾಗ್ರಾಹಕರಾದಂಥ ಮಾಡಿದಂಥ ಮನೋಹರ್ ಸರ್ ನಮ್ಮ ಜೊತೆ ಇದ್ದಾರೆ.
ಮನೋಹರ್ ಸರ್ ಹ್ಞೂ ತೊಂಬತ್ತೊಂಬತ್ತು ಸಿನಿಮಾ.
ಈ ಕೆಲಸ ಕೂಡ ನಿರ್ದೇಶಕರ ಜೊತೆ ನಾವಿದ್ರೇನಲ್ರಿ ಸಿನಿಮಾ ಅಂತ ಕೇಳುವಂಥ ಒಂದು ವ್ಯಕ್ತಿ, ತುಂಬ ಖುಷಿ ಆಯ್ತು ನನಗೆ, ಬಂದು ಕೈ ಜೋಡಿಸ್ತಾ ಇದ್ದಾರೆ. ಎಲ್ರಿಗೂ ನಮ್ಮ ಸಂಘದ ಪದಾಧಿಕಾರಿಗಳಿಗೆ, ಕಾರ್ಯಕಾರಿ ಸದಸ್ಯರಿಗೆ, ನಮಗೆ ಸಹಕಾರ ನೀಡುವಂಥ ಎಲ್ರಿಗೂ ಹಾಗೂ ನಮ್ಮ ಸಂಘದ ಎಲ್ಲ ಸದಸ್ಯರಿಗೂ ನಾವು ಹಾಗೆ ಚಿತ್ರಲೋಕದ ವೀರೇಶ್ ಅವ್ರಿಗೂ ನಮ್ಮ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ,
ಆಮೇಲೆ ಈ ಸೈಟನ್ನು ಉಳಿಸ್ಕೊಟ್ರಂತಹ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರು ಮಹಾನ್ ನಿರ್ದೇಶಕರು. ಅವರು ಎಷ್ಟು ಸಿನಿಮಾಗಳು ಮಾಡಿದರೋ ಹಾಗೆ ಈ ಜಾಗವನ್ನು ಕೂಡ ಉಳಿಸ್ಕೊಟ್ಟಿದ್ದಾರೆ. ಆಗ ಪರ್ಚೇಸ್ ಮಾಡಿ ಈ ಒಂದು ಸಂಘಕ್ಕೆ ಭಾಳ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾವೆಲ್ಲ ಚಪ್ಪಾಳೆ ಮೂಲಕ ಅವರಿಗೆ ಮತ್ತೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಅಭಿನಂದನೆಗಳ.
ನಮಸ್ಕಾರ.
ನಮಸ್ತೆ, ಧನ್ಯವಾದಗಳು ಸರ್.